ಹಾಯ್ ಫ್ರೆಂಡ್ಸ್, ಇವತ್ತು ತುಂಬ ಟೇಸ್ಟಿ ಆಗಿರುವಂತಹ ಮತ್ತು ಹೆಲ್ದಿ ಆಗಿರುವಂತಹ ಭೂತಾಯಿ ಫಿಶ್ ಕರಿ ಮಾಡೋದು ಹೇಗೆ ಅನ್ನೋದನ್ನ ನೋಡೋಣ. ನಾನಿಲ್ಲಿ ಬೂತಾಯಿನೇ ಪ್ರಿಫರೇಬಲಿ ಆಗಿ ತೊಗೊಂಡಿದ್ದೀನಿ, ಯಾಕಂದರೆ ಬೂತಾಯಿ ಫಿಶ್ ಬಂದು ಕರಿನಲ್ಲಿ ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ ಎಲ್ಲ ಅದರ್ ಮೀನುಗಳಿಗೆ ಕಂಪೇರ್ ಮಾಡಿದ್ರೆ. ಸೊ ಬೂತಾಯಿ fish will give very nice taste, ತುಂಬ ಚೆನ್ನಾಗಿ ಅನ್ಸುತ್ತೆ ತಿನ್ಲಿಕ್ಕೆ ಕೂಡ. ಹಾಗಾಗಿ ನಾನಿಲ್ಲಿ ಅದಕ್ಕೆ ಬೇಕಾಗಿರುವಂಥ ಒಂದು ಕೆ ಜಿ ಆಗುವಷ್ಟು ಬೂತಾಯಿ ಮೀನು ತೊಗೊಂಡಿದ್ದೀನಿ. ಅದನ್ನು ಮಧ್ಯದಲ್ಲಿ ಕಟ್ ಮಾಡಿ ಕ್ಲೀನ್ ಮಾಡಿ ಈ ರೀತಿಯಾಗಿ ಇಟ್ಕೊಂಡಿದ್ದೀನಿ ಫ್ರೆಂಡ್. ಕಾಣಿಸ್ತಾ ಇದೆ ಅಲ್ವಾ ನಿಮಗೆ? ಈ ರೀತಿಯಾಗಿ ಅದಕ್ಕೆ ಬೇಕಾಗಿರುವಂಥ ಒಂದು ಮೂರರಿಂದ ನಾಲ್ಕು ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಮತ್ತು ಒಂದು ಮುಷ್ಟಿ ಆಗುವಂಥ ಹಸಿ ತೆಂಗಿನಕಾಯಿ, ಟೊಮ್ಯಾಟೊ, ಕೊತ್ತಂಬರಿ, ಹುಣಸೆ ಹಣ್ಣು ಎಷ್ಟು ತೊಗೊಂಡಿದ್ದೀನಿ ಫ್ರೆಂಡ್. ಮತ್ತು ಅದಕ್ಕೆ ಬೇಕಾಗಿರುವಂಥ ಮಸಾಲೆ ಚಕ್ಕೆ, ಏಲಕ್ಕಿ, ಲವಂಗ, ಮೆಣಸು ಇಷ್ಟನ್ನು ತೊಗೊಂಡಿದ್ದೀನಿ. ನೀವು ಫಿಶ್ ಎಷ್ಟು ಕೆ ಜಿ ತೊಗೋತೀರೋ ಅದ್ರ ಮೇಲೆ ನಾವು ಮಸಾಲೆ ಮತ್ತು ಈ ಮಿಶ್ರಣ ಮಾಡೋದನ್ನೆಲ್ಲ ಡಿಪೆಂಡ್ ಆಗಿ ತೊಗೋಬೇಕು ಫ್ರೆಂಡ್, ಇಷ್ಟು ಪ್ರಮಾಣ ಅಂತ ಆಯಿತಾ. ನೋಡಿ, ನಾನು ಇದು ಒಂದು ಕೆ ಜಿಗೆ ಇಷ್ಟೆಲ್ಲ ಪ್ರಮಾಣಗಳನ್ನು ಹಾಕ್ತಾ ಇದ್ದೀನಿ. ಈಗ ನಾವು ಮೊದಲು ಎಲ್ಲಾನು ಒಟ್ಟಿಗೆ ಹಾಕೋದು ಬೇಡ ರುಬ್ಲಿಕ್ಕೆ. ಸೊ ತೆಂಗಿನಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಇಷ್ಟನ್ನು ರುಬ್ಕೊಳ್ಳೋಣ, ಯಾಕಂದರೆ ಇವೆಲ್ಲ ಸ್ವಲ್ಪ ನುಣ್ಣಗಾಗ್ಲಿಕ್ಕೆ ಟೈಮ್ ತೊಗೊಳುತ್ತಲ್ಲ, ಹಾಗಾಗಿ ಅದ್ರ ಜೊತೆ ನಾವು ಸ್ಪೈಸಸ್ ತೊಗೊಂಡಿದ್ವಲ್ಲ, ಆ ಸ್ಪೈಸಸ್ನು ಕೂಡ ಹಾಕಿ ಒಟ್ಟಿಗೆ ನೀಟಾಗಿ ಸಾಫ್ಟಾಗಿ ಮಿಕ್ಸಿ ಮಾಡ್ಕೊಳ್ಳೋಣ. ನೋಡಿ, ಮಿಕ್ಸಿ ಮಾಡ್ಕೊಂಡ್ಮೇಲೆ ಈ ರೀತಿ ಆಗುತ್ತೆ. ಅದು ಸ್ವಲ್ಪ ಸಾಫ್ಟ್ ಆದಮೇಲೆ ಟೊಮ್ಯಾಟೊ ಮತ್ತು ಕೊರಿಯಾಂಡರ್ ಲೀವ್ಸ್ ಎರಡರಿಂದ ಮೂರು ಚಮಚ ಆಗುವಷ್ಟು ಚಿಲ್ಲಿ ಪೌಡರ್ ಹಾಕೋತಾ ಇದ್ದೀನಿ. ಖಾರ ಎಗೇನ್ ಮನೆಯಲ್ಲಿ ಎಷ್ಟು ಖಾರ ತಿಂತಾರೋ ಅದನ್ನ ನೋಡಿ ಹಾಕೋಬೇಕಾಗ್ತದೆ, ಓಕೆನಾ? ಸೊ ಅದ್ರ ಜೊತೆಗೆ ಅರಿಶಿಣ ಒಂದು ಮೂರರಿಂದ ನಾಲ್ಕು ಚಿಟಿಕೆ ಆಗುವಷ್ಟು ಅರಿಶಿಣದ ಪೌಡರ್ ಹಾಕೋತಾ ಇದ್ದೀನಿ. ಮತ್ತು ಎರಡು ಸ್ಪೂನ್ ಆಗುವಷ್ಟು ಧನಿಯಾ ಪೌಡರ್. ಇಷ್ಟನ್ನು ಹಾಕ್ಕೊಂಡು ನಾವು ಮಿಶ್ರಣ ಮಾಡ್ಕೊಳ್ಳೋಣ. ಇಲ್ಲಿ ಎರಡು ಸ್ಪೂನ್ ಆಗುವಷ್ಟು ಧನಿಯಾ ಪೌಡರ್ ನಾನು ಹಾಕಿದ್ದೀನಿ ಫ್ರೆಂಡ್. ನೋಡಿ, ಮಿಶ್ರಣ ಈ ರೀತಿ ಆಗಿದೆ. ಇಷ್ಟು ಮಿಶ್ರಣ ಮಾಡಿಕೊಂಡ್ರೆ ಫಿಶ್ ಸಾಂಬಾರ್ಗೆ ಕಂಪ್ಲೀಟಾಗಿ ನಾವು ಮಸಾಲೆ ರುಬ್ಕೊಂಡಂಗೆ ಆಗತ್ತೆ. ನೋಡಿ, ಈ ರೀತಿಯಾಗಿ. ಮತ್ತು ಅದೇ ಮಿಕ್ಸಿಗೆ ಸ್ವಲ್ಪ ನೀರು ಹಾಕ್ಕೊಂಡು ನಮಗೆ ಎಷ್ಟು ಬೇಕು ಸಾಂಬಾರು ಅಷ್ಟು ಆಗಷ್ಟು ನೋಡಿ ಈ ರೀತಿಯಾಗಿ ಮಾಡ್ಕೊಂಡಿದ್ದೀನಿ. ಮತ್ತು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಉಪ್ಪು ಹಾಕ್ಕೊಂಡು ಒಂದು ಬದಿಯಲ್ಲಿ ಇಡೋಣ. ಇನ್ನೊಂದು ಬದಿಯಲ್ಲಿ ಒಂದು ಪಾತ್ರೆ ಇಟ್ಬಿಟ್ಟು ಅದಕ್ಕೆ ಬೇಕಾಗುವಷ್ಟು ಆಯಿಲ್, ಸ್ವಲ್ಪ ಫಿಶ್ ಫ್ರೈ ಅಥವಾ ಫಿಶ್ ಕರಿ ಅಂತ ಹೇಳಿದ್ರೆ ಆಯಿಲ್ ಜಾಸ್ತಿನೇ ಬೇಕಾಗ್ತದೆ. ಮತ್ತು ನಾನು ಇಲ್ಲಿ ತೊಗೊಂಡಿದ್ದೆಲ್ಲ ಬೂತಾಯಿ ಮೀನಿಗೆ ಸ್ವಲ್ಪ ಈ ರೀತಿಯಾಗಿ ಎಣ್ಣೆಯನ್ನು ಅಪ್ಲೈ ಮಾಡ್ಕೋತಾ ಇದ್ದೀನಿ. ಇದನ್ನ ಅಪ್ಲೈ ಮಾಡ್ಕೊಳ್ಳೋ ಉದ್ದೇಶ ಏನು ಅಂದರೆ ಅದು ಸಾಂಬಾರಲ್ಲಿ ಕದರೋದಿಲ್ಲ ಅಂತ ಹೇಳ್ಬಿಟ್ಟು, ಓಕೆನಾ? ಹಾಗಾಗಿ ಒಂದು ಮೂರಿಂದ ನಾಲ್ಕು ಡ್ರಾಪಷ್ಟು ಎಣ್ಣೆ ಹಾಕ್ಕೊಂಡು ಅದನ್ನು ನೀಟಾಗಿ ಕೈಯಲ್ಲಿ ಕದ್ರಿಟ್ಕೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ಕಾಣಿಸ್ತಾ ಇದೆ. ಇನ್ನೊಂದು ಬದಿಯಲ್ಲಿ ಎಣ್ಣೆ ಕಾದಿದೆ ಅಲ್ವಾ, ನಾವೇನು ಆ ಗ್ರೇವಿ ಮಾಡ್ಕೊಂಡಿದ್ವಿ, ಮಿಶ್ರಣ ಮಾಡ್ಕೊಂಡಿದ್ವಿಲ್ವ, ಅದನ್ನು ಇದಕ್ಕೆ ಹಾಕ್ತಾ ಇದ್ದೀನಿ.
ಈ ಗ್ರೇವಿ ಬಂದ್ಬಿಟ್ಟು ನಿಮ್ಮ ಮನೆಗೆ ಎಷ್ಟು ಸಾಂಬಾರು ಬೇಕೋ ಅಷ್ಟು ಸ್ವಲ್ಪ ನೀರು ಹಾಕ್ಕೊಂಡು ಮಾಡಿಟ್ಕೊಳ್ಳಿ, ಓಕೆನಾ? ನೋಡಿ, ಈ ರೀತಿಯಾಗಿ ಸ್ವಲ್ಪ ಇದು ಕುದಿಬೇಕು, ಸ್ವಲ್ಪ ಬಾಯ್ಲ್ ಆಗಬೇಕು. ಬಾಯ್ಲ್ ಆಗೋವರೆಗೂ ಸ್ವಲ್ಪ ಚೆನ್ನಾಗಿ ಹಸಿ ಸ್ಮೆಲ್ ಹೋಗ್ಬೇಕಲ್ವಾ, ಹಸಿ ಸ್ಮೆಲ್ ಹೋದ್ರೇ ಆ ಫಿಶ್ಗೆಲ್ಲ ಚೆನ್ನಾಗಿ ಅಪ್ಲೈ ಆಗುತ್ತೆ ಅದು. ಹಾಗಾಗಿ ಸ್ವಲ್ಪ ಬಾಯ್ಲ್ ಆಗಬೇಕು. ಮತ್ತು ಇನ್ನೊಂದೇನೆಂದರೆ, ಫಿಶ್ ಸಾಂಬಾರು ಮಾಡ್ತೀವಿ ಅಂದರೆ ಫಿಶ್ ಹಾಕಿದ್ಮೇಲೆ ನಾವು ತುಂಬ ಈ ಥರ ಬಾಡಿಸ್ಕೊಳಕ್ಕಾಗೋದೇ ಇಲ್ಲ. ಯಾಕಂದರೆ ಫಿಶಿಂದ ಬಾಡಿ ಸ್ಟ್ರಕ್ಚರ್ ತುಂಬ ಸಾಫ್ಟ್ ಇರೋದ್ರಿಂದ ನಾವು ಆ ಥರ ಬಾಡಿಸ್ಕೊಳಕ್ಕಾಗಲ್ಲ. ನೋಡಿ, ಮತ್ತೆ ನಾನು ಹುಣಸೆ ಹುಳಿ ಕೂಡ ಹಾಕ್ತಾ ಇದ್ದೀನಿ. ಯಾಕಂದರೆ ಫಿಶ್ಶಿಗೆ ಸ್ವಲ್ಪ ಹುಣಸೆ ಹಣ್ಣಿನ ಹುಳಿ ಮುಂದೆ ಇರಬೇಕು, ಅಂದರೆ ಸ್ವಲ್ಪ ಜಾಸ್ತಿ ಇದ್ರೇ ಹುಳಿ ಫಿಶ್ ಕರಿ ತುಂಬ ಚೆನ್ನಾಗಿ ಅನಿಸುತ್ತೆ. ಹುಳಿ ಹುಳಿಯಾಗಿ ಇದ್ದರೆ ಫಿಶ್ ಕರಿ ತುಂಬ ಚೆನ್ನಾಗಿ ಅನಿಸುತ್ತೆ. ಆಮೇಲೆ ಈಗ ಫಿಶ್ ಮಾಡಿರ್ತೀವಲ್ಲ, ಆ ಸಾಮಾನು ಅಥವಾ ಆ ಪಾತ್ರೆಗಳನ್ನೆಲ್ಲ ನಾವು ಈ ಥರ ಹುಣಸೆ ಹಣ್ಣಿನಲ್ಲಿ ತೊಳೆಯೋದ್ರಿಂದ ಆ ಸ್ಮೆಲ್ ಕೂಡ ಹೊರಟೋಗುತ್ತೆ ಫ್ರೆಂಡ್. ನೋಡಿ, ಈಗ ಗ್ರೇವಿ ಕುದೀತಾ ಇದೆ. ಕುದಿಬೇಕಾದ್ರೆ ಫಿಶ್ನ ಹಾಕ್ಕೊಳ್ಳೋಣ. ತುಂಬ ಸಿಂಪಲ್ ಫಿಶ್ ಸಾಂಬಾರು ಮಾಡೋದು. ಈಗ ನೋಡಿ, ಕುದೀತಾ ಇದೆ ಅಲ್ವಾ ಗ್ರೇವಿ, ಅದಕ್ಕೆ ಫಿಶ್ ಹಾಕ್ಬಿಟ್ಟು ಒಂದು ಫೈವ್ ಮಿನಿಟ್ಸ್ ನಾವು ಲಿಡ್ ಕ್ಲೋಸ್ ಮಾಡಿಬಿಟ್ರೆ ಸಾಂಬಾರು ಆಗೋಗುತ್ತೆ ನೋಡಿ. ಮತ್ತು ಫಿಶ್ ಹಾಕುವಾಗಲೂ ಕೂಡ ಒಂದೇ ಸರಿ ಎಲ್ಲ ನಾವು ಸುಯ್ಬಾರ್ದು, ಅಲ್ಲಿ ಅಲ್ಲಿ ನೀಟಾಗಿ ಹಾಕೊಂಡು ಬರಬೇಕು. ಇಲ್ಲಾಂದರೆ ಫಿಶ್ ಅದೇನಾಗುತ್ತೆ ತುಂಬ ಕದರೋಗ್ಬಿಡುತ್ತೆ. ಹಾಗಾಗಿ ಓಕೆನಾ. ನೋಡಿ, ಕುದೀತಾ ಇದೆ. ಈಗ ಒಂದು ಐದು ನಿಮಿಷ ಬಿಟ್ಬಿಟ್ಟು ನಾನು ಇಲ್ಲಿ ಸ್ಟವ್ನ ಆಫ್ ಮಾಡ್ತಾ ಇದ್ದೀನಿ. ನೋಡಿ, ಕುದೀತಾ ಇದೆ ಅಲ್ವಾ. ನಾವು ಗ್ರೇವಿ ಅದು ಬಾಯ್ಲ್ ಆಗಿ ಸ್ಟಾರ್ಟ್ ಆಗಿ ಫಿಶ್ ಹಾಕಿದ್ಮೇಲೆ ಒಂದು ಫೈವ್ ಮಿನಿಟ್ಸ್ ಬಿಟ್ಟು ಸ್ಟವ್ ಆಫ್ ಮಾಡಿಬಿಡ್ಬೇಕು, ಓಕೆನಾ. ನೋಡಿ, ನಮ್ಮ ಗ್ರೇವಿ ರೆಡಿ ಟು ಸರ್ವ್ ಆಗಿದೆ. ಫಿಶ್ ಕರಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಸೊ ನೋಡಿ, ನಾನಿಲ್ಲಿ ಸರ್ವಿಂಗ್ ಬೌಲ್ಗೆ ಅದನ್ನು ಬಗ್ಗಿಸ್ಕೊಂಡಿದ್ದೀನಿ. ಚೆನ್ನಾಗಿ ಕಾಣಿಸ್ತಾ ಇದೆ. ಮತ್ತು ಫಿಶ್ ಕೂಡ ಹದವಾಗಿ ಬೆಂದಿದೆ. ತುಂಬ ಬೆಂದರೆ ನಮಗೆ ತಿನ್ಲಿಕ್ಕೆ ಇಷ್ಟ ಆಗಲ್ಲ ಫ್ರೆಂಡ್. ಯಾರಿಗೇ ಆಗಲಿ ತುಂಬ ಅದು ಅದ್ರದ್ದು ಒಂದು ಮಾಂಸ ಅದ್ರದ್ದೇನು ಸಾಫ್ಟ್ ಟೆಕ್ಸ್ಚರ್ ಇರುತ್ತಲ್ಲ, ತುಂಬ ಅದು ಬಾಯ್ಲ್ ಆಗಿಬಿಟ್ರೆ ಚೆನ್ನಾಗಿ ಅನ್ಸಲ್ಲ, ಆ ಟೇಸ್ಟೇ ಬೇರೆ ಥರ ಆಗ್ಬಿಡುತ್ತೆ. ಹಾಗಾಗಿ ಒಂದು ಮೀಡಿಯಮಲ್ಲಿ ನೋಡಿಕೊಂಡು ಅದನ್ನು ನಾವು ಬೇಯಿಸ್ಕೋಬೇಕು. ಸೊ ಫ್ರೆಂಡ್ಸ್, ನೀವು ಕೂಡ ಮನೇಲಿ ಟ್ರೈ ಮಾಡಿ ನನಗೆ ನೀವು ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ನಿಮ್ಗೆ ಇಷ್ಟ ಆಗಿದ್ರೆ. ಸೊ ಫ್ರೆಂಡ್ಸ್, ಯಾರಾದರೂ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಚಾನಲನ್ನು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಓಕೆನಾ. Thank you, thank you for watching VIBHARA VLOGS. ಹೀಗೆ ನೋಡ್ತಾ ಇರಿ ಮತ್ತು ಸಪೋರ್ಟ್ ಮಾಡ್ತಾ ಇರಿ. Thank you so much.